ತೊಲಗಲಿ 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 ತೊಲಗಲಿ. ಬೇಕೇ ಬೇಕು, ಬೇಕೇ ಬೇಕು. ದಲಿತ ಮುಖಂಡರನ್ನು ಅವಮಾನ. ಕಮಿಟಿ ಮೆಂಬರು, ದೊಡ್ಡಬಳ್ಳಾಪುರ ಉಪವಿಭಾಗ. ಈಗ ನಾವು ತಹಸೀಲ್ದಾರ್ ವಿರುದ್ಧ ಪ್ರತಿಭಟನೆ ಮಾಡ್ತಿರೋ ವಿಚಾರ ಏನಂದ್ರೆ, ನಾವು ನಮ್ಮ ನೆಲಮಂಗಲ ತಾಲೂಕಿನ ಎಲ್ಲ ದಲಿತರು, ರೈತರು, ಸಾರ್ವಜನಿಕರು ವಿಚಾರವಾಗಿ ಕುಂದುಕೊರತೆನ ಹೇಳ್ಕಣಕ್ಕೆ ನಾವು ತಹಸೀಲ್ದಾರ್ ಮೇಡಮ್ ಹತ್ರ ನಾವು ಈ ಮೂರು ದಿವಸದ ಹಿಂಭಾಗ ನಾವು ಹೋಗಿದ್ದೋ. ಹೋಗಿದ್ದಾಗ ತಹಸೀಲ್ದಾರ್ ಮೇಡಮ್ ಅವರು ಏಕಾಏಕಿ, ಎಷ್ಟು ಸರಿ ನೀವು ಮಖ ತೋರಿಸ್ತೀರಪ್ಪ, ನಿಮ್ಮ ಮಖ ನೋಡಿ ನೋಡಿ ನನಗೆ ಬೇಜಾರಾಗ್ಬಿಟ್ಟೈತೆ, ನಿಮ್ಮ ಮಖ ನೋಡೋಕೆ ನನ್ನ ಕೈಲಿ ಆಗ್ತಿಲ್ಲ, ದಯವಿಟ್ಟು ಹೊರಟೋಗಿ ಆಚೆ ಅಂತ ನಮಗೆ ಗದರಿದ್ರು. ಆಮೇಲೆ ಮಾರನೇ ದಿವಸ ನಾವು ಬೆಳಗ್ಗೆ ತಿರ್ಗಾ ನಾವು ನಮ್ಮನ್ನು ಭೇಟಿ ಮಾಡಬೇಕು ಅಂತ ನಾವು ನಿನ್ನೆ ದಿವಸ ನಾವು ತಹಸೀಲ್ದಾರ್ ಮೇಡಮ್ ಹತ್ರ ಹೋದ ಹೋದಾಗ ಕುಂದುಕೊರತೆ ಕೇಳೋಣ ಅಂತ ಹೋದಾಗ ಮೇಡಮ್ ಅವರು ಮೂರು ಗಂಟೆ ಮೇಲೆ ಬರಬೇಕು, ಮೂರು ಗಂಟೆ ಒಳಗಡೆ ನಾನು ಯಾರಿಗೂ ಅಪಾಯಿಂಟ್ಮೆಂಟ್ ಕೊಡಲ್ಲ, ಮಾತಾಡಲ್ಲ ನಾನು ಅಂತ ಅವರು ಈಚೆ ಕಡೆ ಬೋರ್ಡ್ ಹಾಕಿದ್ದಾರೆ. ನಾವು ಮೂರು ಗಂಟೆಗೆ ಹೋದೋ, ಮೂರು ಗಂಟೆಗೆ ಹೋದ ತಕ್ಷಣ ನಮಗೆ ಅವರು ಭೇಟಿ ಮಾಡೋಕ್ಕೆ ನಮಗೆ ಸಮಯ ಕೊಡಲಿಲ್ಲ. ಮೂರುವರೆವರೆಗೂ ನಾವು ಅವರ ಚೇಂಬರ್ ಈಚೆ ಕಡೆ ನಾವು ಕಾದು ನಿಂತ್ಕೊಂಡಿದ್ದೋ. ಏಕಾಏಕಿ ಅವರು ತಕ್ಷಣ ಏನು ಮಾಡಿದ್ರು, ಮೂ ಮೂರು ಮುಕ್ಕಾಲಕ್ಕೆ ಕರೆಕ್ಟಾಗಿ ಆಚೆ ಕಡೆ ಎದ್ದು ಬಂದು ಸೀದಾ ಅವರು ಆಚೆ ಕಡೆ ಬಂದು ಹೊರಟೋದ್ರು. ನಾವು ಆ ಅರ್ಧದಲ್ಲೇ ನಾವು ತಡ ಹಾಕ್ಬಿಟ್ಟು, ಮೇಡಮ್ ಅವರೇ ನಾವು ನಿಮ್ಮನ್ನು ಕುಂದುಕೊರತೆ ಕೇಳಕ್ಕೆ ಬಂದಿದ್ದೀವಿ, ನಾವು ನಮ್ಮ ಎಸ್ ಸಿ ಎಸ್ ಟಿ ಜನಾಂಗದ ಬಗ್ಗೆ ಮಾತಾಡಬೇಕು ನಿಮ್ಮ ಹತ್ರ ಅಂತ ಹೇಳಿದಾಗ, ನಾಲ್ಕು ಗಂಟೆಯಿಂದ ಐದು ಗಂಟೆ ಮೇಲೆ ಬನ್ನಿ, ನಾನು ಯಾವುದೋ ಸ್ಪಾಟ್ಗೆ ಹೋಗ್ತಾ ಇದ್ದೀನಿ, ಈಗ ಮಾತಾಡೋಕ್ಕಾಗಲ್ಲ ಅಂದ್ಬಿಟ್ಟು ಏಕಾಏಕಿ ಹೋಗ್ಬಿಟ್ರು, ನಮ್ಮನ್ನು ಮಾತಾಡ್ಸ್ಲಿಲ್ಲ ಅವರು. ಈ ಥರ ಅವರು ನಮ್ಮ ನೆಲಮಂಗಲ ತಾಲೂಕಿನ ದಲಿತರ ಬಗ್ಗೆ, ಎಸ್ ಸಿ ಎಸ್ ಟಿ ಬಗ್ಗೆ ಅಸ್ಪೃಶ್ಯತೆ ತೋರಿಸ್ತಾವ್ರೆ. ಇದುವರೆಗೂ ನೆಲಮಂಗಲಕ್ಕೆ ತುಂಬ ಜನ ತಹಸೀಲ್ದಾರ್ ಬಂದವ್ರೆ, ಈ ಥರ ತಹಸೀಲ್ದಾರ್ ಯಾವತ್ತೂ ಈ ಥರ ನಡ್ಕೊಂಡಿರಲಿಲ್ಲ. ಆದ್ದರಿಂದ ಈ ಕೂಡಲೇ ಈ ತಹಸೀಲ್ದಾರರು ನಮ್ಮ ನೆಲಮಂಗಲದಿಂದ ಹೊರಗಡೆ ಹೋಗ್ಬೇಕು. ಆಮೇಲೆ ನಮ್ಮ ಎಲ್ಲ ಪರಿಶಿಷ್ಟ ಜಾತಿ ಪಂಗಡದ ಜನಾಂಗದ ಪರವಾಗಿ ಈ ತಹಸೀಲ್ದಾರ್ ಅವ್ರನ್ನ ಅಮಾನತಲ್ಲಿಟ್ಟು ಈ ಕೂಡಲೇ ಇವ್ರನ್ನ ಬೇರೆ ಕಡೆಗೆ ವರ್ಗಾವಣೆ ಮಾಡಬೇಕು. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ. ಮತ್ತು ಇದ್ರ ವಿರುದ್ಧವಾಗಿ ಡಿ ಸಿ ಸಾಹೇಬ್ರಿಗೆ, ಆರ್ ಸಿ ಸಾಹೇಬ್ರಿಗೆ, ಪ್ರಾದೇಶಿಕ ಆಯುಕ್ತರಿಗೆ ಮನವಿ ಕೊಡೋಕ್ಕೆ ಈಗ ಹೊರಟಿದ್ದೀವಿ. ಹಾಗಾಗಿ ನಮಗೆ ನ್ಯಾಯ ಕೊಡೋವರೆಗೂ ನಾವು ಈ ಪ್ರಕರಣ ಇಲ್ಲಿಗೆ ಸುಮ್ಮನೆ ಬಿಡೋ ಮಾತೇ ಇಲ್ಲ.
ಯಾವ ವಿಚಾರವಾಗಿ ನೀವು
ತಹಸೀಲ್ದಾರ್ ಬಳಿ ಮಾತಾಡೋಕೆ ಹೋಗಿದ್ದಿತ್ತು ನಮ್ಮ ಎಸ್ ಸಿ ಎಸ್ ಟಿ ಸಂಬಂಧಪಟ್ಟಂಗೆ ಪೋಡಿ ಬಗ್ಗೆ, ಒನ್ ಟು ಫೈವ್ ಬಗ್ಗೆ, ಪಾವತಿ ಖಾತೆ ಬಗ್ಗೆ, ಮತ್ತು ಕ್ಯಾಶ್ ಇನ್ಕಮ್ಮು ವಿಳಂಬ ಆಗ್ತಿರೋ ಬಗ್ಗೆ, ರೆಕಾರ್ಡ್ ರೂಮಲ್ಲಿ ಪಾಣಿ ಮ್ಯುಟೇಷನ್ನು ಕೊಡ್ತಾ ಇಲ್ಲ, ಇದೆಲ್ಲ ವಿಳಂಬನ ನಾವು ಕೇಳೋದಕ್ಕೋಸ್ಕರ ಹೋಗಿದ್ದೋ. ಅವರು ನಮಗೆ ಈ ವಿಚಾರವಾಗಿ ನಮಗೆ ಸ್ಪಂದಿಸಲಿಲ್ಲ, ನಮಗೆ ಸಿಕ್ಕಲೂ ಇಲ್ಲ ಅವರು.
ತಹಸೀಲ್ದಾರು, ಗ್ರೇಡ್ ಟು ತಹಸೀಲ್ದಾರು, ನಾನು ತಗರಾಲ್ ಕೋಟ ಪ್ರಕರಣ ಕೊಟ್ಟಾಗ ಭಾಗ್ಯ ತಹಸೀಲ್ದಾರರಿಗೆ ಅಧಿಕಾರ ಇತ್ತು. ಆ ಅಧಿಕಾರ ಸರ್ಕಾರ ಸ್ಟಾಪ್ ಮಾಡ್ತು. ಏನು ಡಿಜಿಟಲೈಸ್ ಮಾಡ್ತಾ ಇದ್ದೀವಿ, ಇದನ್ನ ಮ್ಯಾನ್ಯಲ್ ಯಾವುದು ಆದೇಶ ಮಾಡಬೇಡಿ ಅಂತೇಳಿ ಸ್ಟಾಪ್ ಮಾಡ್ತು. ಆ ಸ್ಟಾಪ್ ಮಾಡಿದಂಥ ಸಂದರ್ಭದಲ್ಲಿ ಯಾವುದೇ ಟೈಮಿಂಗ್ಸು ಏನೂ ಆಗಿರಲಿಲ್ಲ. ನನಗೆ ನೋಟಿಸ್ ಬಂದಾದ್ಮೇಲೆ ನೋಟಿಸ್ ಮುಖಾಂತರ ನಾನು ದಾಖಲೆಗಳು ಸಲ್ಲಿಸಿದೆ. ಆದರೆ ಎದುರುದಾರರಿಗೆ ನೋಟಿಸ್ ಹೋಗಿದ್ರು ಇದುವರೆಗೂ ಯಾವುದೇ ದಾಖಲೆ ಸಲ್ಲಿಸಿಲ್ಲ.
ಐದು ಲಕ್ಷದ ಆರೋಪ ಮಾಡ್ತಾ ಇದ್ದಾರೆ, ಡಾಕ್ಯುಮೆಂಟ್ ಏನಾದ್ರು ಇದೆಯಾ ನಿಮ್ಮಲ್ಲಿ?
ಅದ್ರ ಬಗ್ಗೆ ದಾಖಲೆ ಏನಿಲ್ಲ. ಇವಾಗ ನನ್ನನ್ನು ಏಕಪಕ್ಷೀಯವಾಗಿ ಏನು ಆದೇಶ ಮಾಡಿದ್ದಾರೆ ಆ ವಿಚಾರವಾಗಿ ನಾನು ಆರೋಪ ಮಾಡ್ತಾ ಇದ್ದೀನಿ. ಬಂದು ಐದು ಕೋಟಿ ರೂಪಾಯಿ, ಎರಡೂವರೆ ಕೋಟಿ ರೂಪಾಯಿ ವ್ಯಾಲ್ಯೂ ಇದೆ. ಹಾಗಾಗಿ ಇವರು ಆ ಎದುರುದಾರರ ಹತ್ರ ಕಮಿಟ್ ಆಗಿರೋದು ಉದ್ದೇಶದಿಂದಲೇ ಅವ್ರಿಗೆ ಯಾವುದೇ ದಾಖಲೆ ಕೊಡಲಿಲ್ಲ ಅಂದರೂ ಸಹ ಇವರು ಆದೇಶ ಮಾಡಿ ಒತ್ತಾಯ ಮಾಡ್ತಾ ಇದ್ದಾರೆ.
ನಿಮ್ಮ ತಕರಾರು ಅರ್ಜಿಗೆ ಸ್ಪಂದಿಸಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಪ್ರತಿಭಟನೆ ಅಥವಾ ನಿಮಗೆ ಸ್ಪಂದಿಸಲಿಲ್ಲ ಅನ್ನೋ ತರ ಇದಕ್ಕೋಸ್ಕರ?
ನಮ್ಮ ತಕರಾರು ಅರ್ಜಿಗೆ ಸ್ಪಂದಿಸಲಿಲ್ಲ ಒಂದು. ಎರಡನೇದು, ನಾವು ಅವ್ರ ಹತ್ರ ನಮ್ಮ ವಿಷಯನ ಅವ್ರಿಗೆ ಗಮನ ಕೊಡೋಣ ಅಂತ ಹೋದಾಗ ಅವರು ನಮ್ಮನ್ನ ನಿಂದಿಸಿ, ನಿಮ್ಮ ಅಕ್ಕ ನಿಮ್ಮ ಅಕ್ಕಗಳು ಹೆಸರಿ ನೋಡೋದು ಅಂತ ಹೇಳಿ ನಿಂದಿಸಿ ಕಳಿಸಿದ್ದಾರೆ.
ನಿಮ್ಮ ಹೆಸರು?
ನನ್ನ ಹೆಸರು ಶಿವಕುಮಾರ್ ಅಂತ. ನಾನು ಸಮಾಜ ಹೋರಾಟಗಾರ.
ಸರ್ ಹೇಳಿ.
ಮಾನ್ಯ ಪತ್ರಿಕಾ ಬಂಧು ಮಿತ್ರರಲ್ಲಿ ನನ್ನ ಮನವಿ. ನಾನು ಮಾನ್ಯ ತಹಸೀಲ್ದಾರ್ ಅವ್ರ ಹತ್ರ ಮೊನ್ನೆ ಮಂಗಳವಾರ ಎ ಸಿ ಮೇಡಮ್ ಬಂದಿದ್ದರು. ಎ ಸಿ ಮೇಡಮ್ ಮುಂದೆನೇ ನಂದೊಂದು ತಕರಾರು ಪ್ರಕರಣ ದಾಖಲಾಗಿದೆ. ಈ ವಿಚಾರವಾಗಿ ನನಗೆ ನೋಟಿಸ್ ಕೊಟ್ಟಿದ್ದರು. ನನ್ನ ಎದುರುದಾರರಿಗೂ ನೋಟಿಸ್ ಕೊಟ್ಟಿದ್ದಾರೆ. ಆ ವಿಚಾರವಾಗಿ ತಹಸೀಲ್ದಾರ್ ಎ ಸಿ ಮೇಡಮ್ ಮುಂದೆ ನಾನು ಮಾತಾಡಿ ತಹಸೀಲ್ದಾರ್ ಗಮನಕ್ಕೆ ತಂದೆ. ಅವರು ಅವರ ಸಹೋದ್ಯೋಗಿಯಾದ ಇವ್ರಿಗೆ ನೋಟಿಸನ್ನು ವಾಟ್ಸಪ್ ಮಾಡಿ ಇದನ್ನು ತಡೆ ಹಿಡೀರಿ, ಮುಂದೆ ಹಿಂದೆ ಇದ್ದಂಥ ಭಾಗ್ಯ ಮೇಡಮ್ ತಹಸೀಲ್ದಾರ್ ಅವರು ಇದು ಮಾಡಿದ ಆರ್ಡ್ರ್ ಮಾಡಿದ್ದಾರೆ. ಈ ಮ್ಯಾನ್ಯುಯಲ್ ಆದ ಆದೇಶನ ಮಾಡೋಂಗಿಲ್ಲ, ಡಿಜಿಟಲೈಸ್ ಇದಾಗಿರೋದ್ರಿಂದ ಅವ್ರದ್ದು ಫ್ರೀಸ್ ಆಗಿದೆ, ಡಿಜಿಟಲೈಸ್ ಫ್ರೀಸ್ ಆಗಿದೆ ತಮ್ಮ ಆಗಿರೋದ್ರಿಂದ ಮಾಡೋಂಗಿಲ್ಲ ಅಂತ ಹೇಳಿದ್ರು. ಆಯಿತು ಅಂತ ಹೇಳಿ ನಾವು ನಾವೆಲ್ಲ ಒಂದು ಇಪ್ಪತ್ತು ಜನ ಅಲ್ಲಿ ಹೋಗಿದ್ವಿ. ಅದನ್ನು ಕೇಳ್ಕೊಂಡು ಬಂದ್ವಿ. ಬಂದಾದ್ಮೇಲೆ ಏಕಾಏಕಿ ಆ ಸಹೋದ್ಯೋಗಿ ಹೇಮಾ ಅನ್ನೋರ್ನ ಕರ್ಸ್ಕೊಂಡು ಆದೇಶ ಮಾಡಿ ಇದನ್ನ ಮಾಡಿ ಸರಿಯಾಗಿದೆ ಅಂತ ಹೇಳಿ ಮಾಡಿದ್ದಾರೆ. ಇದು ಏಕಪಕ್ಷೀಯವಾಗಿ ಆದೇಶ ಮಾಡಿ ಕಳಿಸಿದ್ದಾರೆ. ಎದುರುದಾರರದು ಇದುವರೆಗೂ ಯಾವುದೇ ಒಂದು ರಿಪೋರ್ಟ್ ಬಂದಿಲ್ಲ, ಯಾವುದೇ ದಾಖಲೆ ತರಿಸ್ಕೊಂಡಿಲ್ಲ. ಇವರು ಹಿಂದೆ ಇದ್ದಂಥ ತಹಸೀ ತಹಸೀಲ್ದಾರ್ ಗ್ರೇಟ್ ಟು ತಹಸೀಲ್ದಾರ್ ಭಾಗ್ಯ ಅವರು ಅವ್ರ ಹತ್ರ ಏನೋ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಐದು ಲಕ್ಷದ ಆಮಿಷ ಹೊಡ್ಕೊಂಡು ಅಮೌಂಟ್ ತಗೊಂಡು ಇದು ಮಾಡಿದ್ದಾರೆ. ಇದ್ರ ಬಗ್ಗೆ ತಾವುಗಳು ದಯಮಾಡಿ ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಈ ವಿಚಾರವಾಗಿ ತಹಸೀಲ್ದಾರ್ ಅವ್ರಿಗೆ ಮಾತಾಡೋಕ್ಕೆ ಅಂತ ಹೇಳ್ಬಿಟ್ಟು ಮ ನಿನ್ನೆ ದಿವಸ ನಾವು ಒಂದೂವರೆ ಅವರ್ ಒಂದು ಗಂಟೆಯಿಂದ ಕಾಯ್ದ್ವಿ. ಕಾಯ್ದು ಅವ್ರನ್ನ ಮನೆ ಇದು ಕೇಳಿದ್ವಿ. ಆದರೆ ಅವರು ಯಾವುದೇ ಸಮಯ ನಿಗದಿ ಮಾಡ್ದಂಗೆ ಏನು ಇದು ಮಾಡ್ದಂಗೆ ನಮ್ಮನ್ನು ಕಾಯಿಸಿ ಆಚೆ ಹೋಗಿದ್ದಾರೆ. ಏಕಾಏಕಿ ಆಚೆ ಬಂದು ಅವ್ರ ಪಾಡ್ಗೆ ಅವ್ರು ಹೋಗಿದ್ದಾರೆ. ಮೇಡಮ್ ಏನಿಗೆ ಇದು ಯಾರಿಗೂ ಗೌರವ ಕೊಡದೆ ಈ ಥರ ಹಿಂಗೆ ಹೋಗ್ತಾ ಇದ್ದೀರಾ, ನಾವೆಲ್ಲ ನಿಮಗೋಸ್ಕರ ಕಾಯ್ತಾ ಇದ್ದೀವಿ ಅಂತ ಕೇಳಿದಾಗ ಅವರು ಕಾಯಿರಿ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದರು. ಇದುವರೆಗೂ ಬಂದಿಲ್ಲ.
ಬೇಕು ಬೇಕೇ ಬೇಕು.
ಕಾನೂನಂತೆ ಕಾನೂನು, ಸರ್ಕಾರದಂತೆ ಸರ್ಕಾರ, ಕಾನೂನಂತೆ ಕಾನೂನು.
ಬೇಕೇ ಬೇಕು.